Hi friends, welcome back to my channel. ನಾನಿವತ್ತು ತುಂಬ ಜನ ಮಕ್ಕಳಿಗೆ ಎಸ್ಪೆಷಲಿ ಡೆಲಿವರಿ ಆದ ತಕ್ಷಣ ನವಜಾತ ಶಿಶುಗಳಿಗೆ, ಅಂದರೆ ನ್ಯೂ ಬಾರ್ನ್ ಬೇಬೀಸ್ಗೆ ಬರುವಂತಹ ಕಾಯಿಲೆ ಅಂದರೆ ಅದು ಜಾಂಡೀಸ್. ತುಂಬ ಜನ, I mean ತುಂಬ ಮಕ್ಕಳು ಇದನ್ನು ಸಫರ್ ಪಡ್ತಿರ್ತಾರೆ. ಸೊ ಡಾಕ್ಟರ್ಸು ಸಹ ಜಾಂಡೀಸ್ ಆಗಿದೆ, ನಿಮ್ಮ ಮಗುನ ಎನ್ ಐ ಸಿ ಯುನಲ್ಲಿ ಇಡಬೇಕು ಅಂತ ಹೇಳ್ತಿರ್ತಾರೆ. ಸೊ ಈ ಜಾಂಡೀಸ್ ಅನ್ನೋದು ಮಕ್ಕಳಿಗೆ ಯಾಕೆ ಬರುತ್ತೆ, ಹಾಗೆ ಇದರ ಲಕ್ಷಣಗಳು ಹೇಗಿರುತ್ತೆ, ಇದಕ್ಕೆ ಏನಾದರೂ ಹೋಮ್ ರೆಮಿಡೀಸ್ ಇದೆಯಾ, ಅದು ಅದರ ಇದಕ್ಕೆ ಏನಾದರೂ ಪ್ರಿಕಾಷನ್ಸ್ ಏನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ನಾನು ಪೂರ್ತಿ ವಿಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಇದರ ಸಿಮ್ಟಮ್ಸ್ ಏನು, ಜಾಂಡೀಸ್ ಅನ್ನೋದು ಮಕ್ಕಳಿಗೆ ಹೇಗೆ ನಮಗೆ ಗೊತ್ತಾಗುತ್ತೆ ಅಂತ ನೋಡೋದಾದರೆ, ಮಗುವಿನ ಸ್ಕಿನ್ ತುಂಬಾ ಯೆಲ್ಲೋ ಕಲರ್ ಆಗಿರುತ್ತೆ ಅಥವಾ ತುಂಬ ಡಾರ್ಕ್ ಆಗಿರುತ್ತೆ. ಈ ಥರ ಸಿಮ್ಟಮ್ ಇದ್ದರೆ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಇದು ಜಾಂಡೀಸ್ ಅಂತಲೇ. ಅಥವಾ ಮಗುವಿನ ಕಣ್ಣು ಸಹ ಯೆಲ್ಲೋ ಕಲರ್ ಕಾಣ್ತಿರುತ್ತೆ. ಸೊ ಇದು ಯಾಕೆ ಬರುತ್ತೆ ಅಂತ ನೋಡೋದಾದರೆ, ಇದು ಲಿವರ್ ಪ್ರಾಬ್ಲಮಿಂದ ಬರುತ್ತೆ. ಸೊ ಇದು ಮಕ್ಕಳಿಗೆ ಯಾಕೆ ಬರುತ್ತೆ ಅಂತ ನೋಡೋದಾದರೆ, ಪ್ರೆಗ್ನೆನ್ಸಿ ಟೈಮಲ್ಲಿ ನಮ್ಮ ಬಾಡಿನಲ್ಲಿ ಬಿಲಿರುಬಿನ್ ಅಂತ ಒಂದು ಯೆಲ್ಲೋ ಕಂಟೆಂಟ್ ಕ್ರಿಯೇಟ್ ಆಗುತ್ತೆ. ಅದು ನಮ್ಮ ಲಿವರಿಂದ ಮಗುವಿಗೆ ಸಪ್ಲೈ ಆಗಿರುತ್ತೆ. ಸೊ ಆ ಬಿಲಿರುಬಿನ್ ಅನ್ನೋ ಕಂಟೆಂಟು ನಮ್ಮ ಮಗುವಿನ ಬ್ಲಡ್ ಸೆಲ್ಸ್ ಅಂದರೆ ರೆಡ್ ಬ್ಲಡ್ ಸೆಲ್ಸನ್ನು ಬ್ರೇಕ್ ಮಾಡುತ್ತೆ. ಸೊ ಹಾಗಾಗಿ ಇದು ಜಾಂಡೀಸ್ ಅಂದರೆ ಯೆಲ್ಲೋ ಕಲರ್, ಯೆಲ್ಲೋ ಬಿಲಿರುಬಿನ್ ನಮಗೆ ಕಾಣಿಸ್ಕೊಳ್ಳೋದ್ರಿಂದ ಅಥವಾ ಮಗುವಿಗೆ ಕಾಣಿಸ್ಕೊಳ್ಳೋದ್ರಿಂದಾಗಿ ಇದು ಜಾಂಡೀಸ್ ಅಂತ ಗುರುತಿಸಬಹುದಾಗಿದೆ. ಸೊ ಈ ಬಿಲಿರುಬಿನ್ ಅನ್ನೋ ಕಂಟೆಂಟಿಂದನೇ ಮಗುವಿಗೆ ಹೆಚ್ಚಾಗಿ ಜಾಂಡೀಸ್ ಬರುತ್ತೆ. ಸೊ ಇದನ್ನು ರಿಮೂವ್ ಮಾಡಿದ್ರೆ ಮಾತ್ರ ಮಗುವು ಜಾಂಡೀಸಿಂದ ಪಾರಾಗುತ್ತೆ. ಆದರೆ ಇದನ್ನು ತುಂಬ ಜನ ಏನಿದೊಂದು ಅಷ್ಟೊಂದು ಹಾರ್ಮ್ಫುಲ್ ಆದಂತಹ ಕಾಯಿಲೆ ಅಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ಈ ಕಾಯಿಲೆನ ಅಥವಾ ಈ ಬಿಲಿರುಬಿನ್ ಅಥವಾ ಈ ಜಾಂಡೀಸನ್ನು ನೀವೇನಾದರೂ ರಿಮೂವ್ ಮಾಡಿಸ್ಲಿಲ್ಲ ಅಥವಾ ವಾಸಿ ಆಗಲಿಲ್ಲ ಅಂದರೆ ಇದರಿಂದಾಗಿ ಬ್ರೈನ್ಗೆ, ಮಗುವಿನ ಬ್ರೈನ್ಗೆ ಎಫೆಕ್ಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಹಾಗಾಗಿ ಇದನ್ನು ಸ್ಟೇಜಸ್, ಫಸ್ಟ್ ಸ್ಟೇಜಸ್ಸಲ್ಲಿ ಇರೋವಾಗಲೇ ಕ್ಯೂರ್ ಮಾಡಿಕೊಂಡ್ರೆ ಬೆಟರ್. ಇದಕ್ಕೇನಾದರೂ ನಮ್ಮ ಟ್ರೀಟ್ಮೆಂಟ್ಸ್ ಇದೆಯಾ ಅಥವಾ ಈ ಬಿಲಿರುಬಿನ್ ಕಂಟೆಂಟ್ ಅಥವಾ ಜಾಂಡೀಸನ್ನು ಹೇಗಾದರೂ ರಿಮೂವ್ ಮಾಡ್ಬೋದಾ ಅಂತ ನೋಡೋದಾದರೆ, ಇದಕ್ಕೆ ಬೆಸ್ಟ್ ರೆಮಿಡಿ ಅಥವಾ ಬೆಸ್ಟ್ ಮೆಡಿಸನ್ ಅಂದರೆ ತಾಯಿ ಎದೆ ಹಾಲನ್ನು ಕುಡಿಸೋದು ಮಗುವಿಗೆ. ಹಾಗೆ ಏನಾದರೂ ಮಗು ಪೂಪ್ ಮಾಡ್ತಿದೆ ಅಥವಾ ಮೋಷನ್ ಮಾಡ್ತಿದೆ ಅಂದರೆ, ಸೊ ಅದರಿಂದಾಗಿ ಈ ಕಂಟೆಂಟ್ ಬಿಲಿರುಬಿನ್ ಅನ್ನೋ ಕಂಟೆಂಟು ಹೋಗುತ್ತೆ. Especially new born babies one to two weeks development ಆಗಿದ್ದಾವೆ ಅಥವಾ ಬೆಳವಣಿಗೆ ಆಗಿದೆ ಅಂತಂದರೆ ಅವರ ಲಿವರು ಸಹ ಬೆಳವಣಿಗೆ ಆಗಿರುತ್ತೆ. ಸೊ ಬೆಳವಣಿಗೆ, ಲಿವರ್ ಏನಾದರೂ ಬೆಳವಣಿಗೆ ಆಗ್ತಿದೆ ಅಂದರೆ ಈ ಬಿಲಿರುಬಿನ್ ಕಂಟೆಂಟು ಹೊರ ಬರುತ್ತೆ. ಸೊ ಹಾಗಾಗಿ ನಿಮ್ಮಲ್ಲಿರುವಂತಹ, ನಿಮ್ಮ ಮಗುವಲ್ಲಿರುವಂತಹ ಜಾಂಡೀಸ್ ಕಂಟೆಂಟು ಕಡಿಮೆ ಆಗುತ್ತೆ. ಸೊ ಮಗುವಿನ ಪೂಪ್ ಅಂದರೆ ಮೋಷನ್ನು ಸಹ ಯೆಲ್ಲೋ ಕಲರಲ್ಲಿ ಪಾಸ್ ಆಗ್ತಿರುತ್ತೆ. ಸೊ ಇದನ್ನು ಸಹ ಬಿಲಿರುಬಿನ್ ಕಂಟೆಂಟು ಹೊರ ಹೋಗ್ತಿದೆ ಅಂತಲೇ ಹೇಳ್ಬೋದು. ಮೋಸ್ಟ್ ಪ್ರಾಬಬಲಿ ವುಮೆನ್ಸ್ ಅಂದರೆ ತಾಯಿಯಂದರು ನೋಡ್ಕೊಬೇಕು. ಸೊ ಮಗುವಿನ ಪೂಪ್ ಯಾವ ಕಲರ್ ಇದೆ ಅಥವಾ ಆ ಕಂಟೆಂಟ್ ಹೋಗ್ತಿದೆಯಾ, ಮಗು ವಾಸಿ ಆಗ್ತಿದೆಯಾ ಅಂತ ನೋಡ್ಕೋಬೇಕು. ಹಾಗೆಯೇ ಯಾವುದೇ ಕಾರಣಕ್ಕೂ ಮಗುವಿಗೆ ಬ್ರೆಸ್ಟ್ ಫೀಡಿಂಗ್ನ ನಿಲ್ಲಿಸಬಾರ್ದು.
ಓ ಜಾಂಡೀಸ್ ಆಗಿಬಿಟ್ಟಿದೆ, ಹಾಗಾಗಿದೆ ಹೀಗಾಗಿದೆ ಅಂತ ತಾಯಿಗೆ ಎದೆ ಹಾಲನ್ನು ಕುಡಿಸೋದನ್ನು ಯಾವತ್ತೂ ನಿಲ್ಲಿಸಬೇಡಿ. ಆದಷ್ಟು ನಿಮ್ಮ ಮಗುವಿಗೆ ಬ್ರೆಸ್ಟ್ ಫೀಡಿಂಗ್ ಮಾಡ್ತೀರಿ. ಅಥವಾ ನಿಮಗೆ ಬ್ರೆಸ್ಟ್ ಮಿಲ್ಕ್ ಆಗ್ತಿಲ್ಲ ಅಂತಂದರೆ ಫಾರ್ಮುಲಾ ಮಿಲ್ಕ್ ಅಂದರೂ ಸಹ ನೀವು ಕೊಡಲೇಬೇಕಾಗುತ್ತೆ. ಸೊ ಅದು ಊಟ ಏನಾದರೂ ತಿನ್ನಲಿಲ್ಲ ಅಂದರೆ ಇನ್ನೂ ಸಿವಿಯರ್ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ಅದರ ಬಾಡಿಗೆ ಏನಾದರೂ ಫುಡ್ ಸೇರ್ತಿಲ್ಲ ಅಂತಂದರೆ ಅದು ಇನ್ನೂ ಕಂಡೀಷನ್ ಸಿವಿಯರ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ನೀವು ಆ ಕಂಡೀಷನ್ ಸಿವಿಯರ್ ಕಂಡೀಷನ್ಗೆ ಬಿಡದೇ ಇರೋ ಹಾಗೆ ಮಗುವಿಗೆ ಟೈಮ್ ಸರಿಯಾಗಿ ನೀವು ಹಾಲನ್ನು ಕುಡಿಸ್ಬೇಕು, ಹಾಗೆ ಮಗುವಿಗೆ ತೇಗಿಸ್ಬೇಕು, ಹಾಗೆ ಮಗುವಿನ ಪೂಪ್ ಅಥವಾ ಮೋಷನ್ನು ಚೆಕ್ ಮಾಡ್ತೀರಿ. ನಂತರ ಇದ್ರು ಆದರೂ ಒನ್ ಟು ಟೂ ವೀಕ್ಸ್ ಆದರೂ ಸಹ ನಿಮ್ಮ ಮಗುವಿಗೆ ಈ ಜಾಂಡೀಸ್ ಅನ್ನೋ ಕಾಯಿಲೆ ಹೋಗ್ತಿಲ್ಲ ಅಥವಾ ಮಗುವಿನ ಸ್ಕಿನ್ ಹಾಗೆ ಯೆಲ್ಲೋ ಕಲರೇ ಇದೆ ಅನ್ನೋ ಕಂಡೀಷನ್ ನಿಮಗೇನಾದರೂ ಆ ಥರ ಫೀಲ್ ಆದರೆ ಅಥವಾ ಹಾಗೆ ಇದೆ ಅಂತ ನಿಮಗನ್ಸಿದ್ರೆ ಅಥವಾ ನೀವು ಟ್ರೀಟ್ಮೆಂಟ್ ಅಥವಾ ಚೆಕಪ್ ಮಾಡಿಸಿದಾಗ ನಿಮಗೆ ಆ ಥರ ಫೀಲ್ ಆದರೆ ಓಕೆ ಇದು ಸಿವಿಯರ್ ಕಂಡೀಷನ್ ಇದೆ ಅಂತ ನೀವು ತಿಳ್ಕೊಬೋದು. ಸೊ ಹಾಗಾಗಿ ನೀವು ನಂತರ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಅದಕ್ಕೆ ಫೋಟೋಥೆರಪಿ ಅಂತ ಬರುತ್ತೆ. ಸೊ ಫೋಟೋಥೆರಪಿ ಮುಖಾಂತರ ನೀವು ಆ ಜಾಂಡೀಸನ್ನು ರಿಮೂವ್ ಮಾಡಿಸ್ಬಹುದಾಗಿದೆ. ಆದಷ್ಟು ಜಾಸ್ತಿ ಆಗೋಕ್ಕೆ ಮುಂಚೆ ಅಥವಾ ಫಸ್ಟ್ ಸ್ಟೇಜಸ್ಸಲ್ಲೇ ನೀವು ಮಗುವಿನ ಬಗ್ಗೆ ಕಾಳಜಿ ಕೊಟ್ಟು ಅದನ್ನು ಕಡಿಮೆ ಮಾಡಿಕೊಂಡ್ರೆ ಬೆಟರ್. ಮಗುವಿಗೆ ಡೈಲಿ ಅಥವಾ ಪರ್ ಹವರ್ ಒನ್ಸ್ ಅಥವಾ ಎರಡು ಅವರಿಗೆ ಒಂದು ಸರಿ ನೀವು ಬ್ರೆಸ್ಟ್ ಮಿಲ್ಕ್ನ ಫೀಡ್ ಮಾಡ್ತಾನೆ ಇರಬೇಕು ಮಗುವಿಗೆ. ಮಗು ಅತ್ತಾಗಲೆಲ್ಲ ಅಥವಾ ಮಗು ರೀಸೆಸ್ಗೆ ಹೋಗ್ದಾಗಲೆಲ್ಲ, ಮಗು ಮೋಷನ್ ಮಾಡಿದಾಗಲೆಲ್ಲ ನೀವು ಬ್ರೆಸ್ಟ್ ಮಿಲ್ಕ್ ಕೊಡ್ತೀರಿ. ಮಗು ಅಳ್ತಿರುತ್ತೆ, ಸೊ ಅದಕ್ಕೆ ಹಸಿವಾಗ್ತಿದೆ ಅಂತ. ಸೊ ಹಾಗಾಗಿ ಆದಷ್ಟು ನೀವು ಬ್ರೆಸ್ಟ್ ಮಿಲ್ಕ್ನ ಫೀಡ್ ಮಾಡ್ತೀರಿ. ಎಸ್ಪೆಷಲಿ ಎರಡು ಗಂಟೆಗೆ ಒಂದು ಸರಿ ಅಥವಾ ಒಂದು ಗಂಟೆಗೆ ಒಂದು ಸರಿ ನೀವು ಬ್ರೆಸ್ಟ್ ಮಿಲ್ಕ್ನ ಫೀಡ್ ಮಾಡ್ತಿದ್ರೆ ಸೊ ಈ ಮುಖಾಂತರ ಸಹ ಮೋಷನ್ ಮುಖಾಂತರ ಅಥವಾ ಯೂರಿನ್ ಮುಖಾಂತರನೂ ಸಹ ಈ ಬಿಲಿರುಬಿನ್ ಅನ್ನೋ ಕಂಟೆಂಟು ಹೋಗುತ್ತೆ. ಹಾಗೆಯೇ ಲಿವರ್ ಹೆಲ್ತಿಯಾಗಿದ್ದರೆ ಈ ಕಂಟೆಂಟ್ ಅಥವಾ ಈ ಜಾಂಡೀಸ್ ಅನ್ನೋ ಕಾಯಿಲೆ ಮಗುವಿನ ಹತ್ತಿರನೂ ಸಹ ಸುಳಿಯೋದಿಲ್ಲ. ಇದು ಮಗುವಿಗೆ ಯಾವಾಗ ಕಾಣಿಸ್ಕೊಳ್ಳುತ್ತೆ ಅಂದರೆ ಒಂದರಿಂದ ಎರಡು ದಿನಗಳೊಳಗೆ, ಅಂದರೆ ಮಗು ಜನಿಸಿದ ಒಂದರಿಂದ ಎರಡು ದಿನಗಳೊಳಗೆ ಅಥವಾ ಒಂದು ವಾರದೊಳಗಡೆ ಮಗುವಿಗೆ ಜಾಂಡೀಸ್ ಇದೆಯಾ ಇಲ್ವೋ ಅನ್ನೋದು ಕಂಡುಹಿಡಿತಾರೆ. ಸೊ ಯಾವುದೇ ಮಗು ಅಂದರೆ ಯಾವುದೇ ಡೆಲಿವರಿ ಆದರೂ ಸಹ ಅದಕ್ಕೆ doctors three to five days ಆದರೂ ಹಾಸ್ಪಿಟಲಲ್ಲಿ ಇಟ್ಕೊಂಡಿರ್ತಾರೆ. ಸೊ ಈ ಒನ್ ವೀಕಲ್ಲೇ ಮಗುವಿಗೆ ಜಾಂಡೀಸ್ ಕಂಟೆಂಟ್ ಇದೆಯಾ ಅಥವಾ ಅದರಿಂದ ಏನಾದರೂ ಪ್ರಿ ಮಗುವಿಗೆ ಏನಾದರೂ ಬೆನಿಫ್ ಸೈಡ್ ಎಫೆಕ್ಟ್ಸ್ ಆಗ್ತಿದೆಯಾ ಅನ್ನೋದ್ರ ಬಗ್ಗೆ ತಿಳಿಸಿ ಹೇಳ್ತಾರೆ. ಸೊ ನಂತರ ಇದು ಎಷ್ಟು ದಿನಗಳ ಕಾಲ ಇರುತ್ತೆ ಅಂತ ನೋಡೋದಾದರೆ ಅದು ಒನ್ ಮಂತಿಗಿಂತ ಹೆಚ್ಚಾಗಿ ಇರೋದಿಲ್ಲ. ಸೊ ಒನ್ ಮಂತ್ ಒಳಗಡೆ ಇದನ್ನು ನೀವು ಪ್ರಿವೆನ್ಷನ್ ಮಾಡ್ಕೊಬೋದು. ಸೊ ಇದು ಲಿಮಿಟ್ ಬಂದು ಅಟ್ಲೀಸ್ಟ್ ಒನ್ ಮಂತ್ವರೆಗಾದರೂ ಇರುತ್ತೆ. ಸೊ ಹಾಗಾಗಿ ಈ ವಿಷಯದಲ್ಲಿ ಹೆಚ್ಚಾಗಿ ಜಾಗೃತರಾಗಿರಬೇಕು. ಮತ್ತು ಆದಷ್ಟು ಬೆಳಗಿನ ಬಿಸಿಲಿನ ಕಿರಣಗಳಿಗೆ ತೊಗೊಂಡು ಬನ್ನಿ ಮಗುವನ್ನು. ಸೊ ಬೆಳಗಿನ ಸೂರ್ಯನ ಕಿರಣಗಳಲ್ಲಿ ತುಂಬಾ ವಿಟಮಿನ್ಸ್ ಇರುತ್ತೆ. ಸೊ ಹಾಗಾಗಿ ವಿಟಮಿನ್ ಮಗುವಿಗೂ ಸಪ್ಲೈ ಆಗುತ್ತೆ. ಹಾಗಾಗಿ ನಿಮ್ಮ ಮಗುವಿಗೆ ಜಾಂಡೀಸ್ ಅನ್ನೋದು ಸ್ವಲ್ಪ ಕಡಿಮೆ ಆಗುತ್ತೆ.
ಹಾಗಾಗಿ ಮಗುವಿನ ವಿಷಯದಲ್ಲಿ ಅಥವಾ ಜಾಂಡೀಸ್ ವಿಷಯದಲ್ಲಿ ನೆಗ್ಲೆಕ್ಟ್ ಮಾಡಬೇಡಿ. ಯಾಕಂದರೆ ಈ ಜಾಂಡೀಸ್ ಏನಾದರೂ ಹೆಚ್ಚಾಗಿದೆ ಅಂದರೆ ಮಗು ಡೆಫ್ ಆಗುವಂಥದ್ದು ಅಥವಾ ಕಿವಿ ಕೇಳದೆ ಇರುವಂತಹದ್ದು ತುಂಬ ಚಾನ್ಸಸ್ ಇದೆ. ಸೊ ಹಾಗಾಗಿ ಆದಷ್ಟು ಇದನ್ನು ಪ್ರಿವೆಂಟ್ ಮಾಡೋದಕ್ಕೆ ನೋಡಿ. ಆದಷ್ಟು ಇದನ್ನು ಫಸ್ಟ್ ಸ್ಟೇಜಸ್ ಸ್ಟೇಜಸಲ್ಲಿ ಅಥವಾ ಒಂದು ವಾರದಲ್ಲೇ ಮಗುವಿನ ಕ್ಯೂರ್ ಮಾಡೋದಕ್ಕೆ ಟ್ರೈ ಮಾಡಿ. ಆದಷ್ಟು ಮಗುವನ್ನ ಹೆಲ್ದಿಯಾಗಿಡೋದಕ್ಕೆ ಟ್ರೈ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.